Kannada Bigg Boss ನೋಡ್ತೀರಾ?
ಹಾ.
ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಫೇವ್ರೆಟ್ ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಅಂತ?
ಅವ್ರು ಏನಿದೆಯೋ ಅದನ್ನೇ ಮಾತಾಡ್ತಾರೆ, ಮುಂದೊಂದು ಮಾತಾಡಲ್ಲ, ಹಿಂದೊಂದು ಮಾತಾಡಲ್ಲ, ಏನಿದೆಯೋ ಅದನ್ನ ಕರೆಕ್ಟಾಗಿ ಮಾತಾಡ್ತಾರೆ.
ಓಕೆ, ತ್ರಿವಿಕ್ರಮ್ ಜೊತೆ ಭವ್ಯ ಇರ್ತಾರೆ.
ಹಾ.
ಯಾರಿಗ್ ಪ್ಲಸ್ ಆಗ್ತಿದೆ ಅಂತ ಅನ್ಕೊಳ್ತಿದ್ದೀರಾ?
Bhavya plus point.
Bhavya plus point. ಈಗ ಅವ್ರದ್ದು ಇಬ್ಬರದು ಒಂದು ಲವ್ ಟ್ರ್ಯಾಕ್ ತರಾನೇ ನಡೀತಿದೆ ಅಂತ ಹೇಳ್ಬೋದು ಬಿಗ್ ಬಾಸ್ ಅಲ್ಲಿ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೆಲ್ಲ ಏನಿಲ್ಲ, ಫ್ರೆಂಡ್ಸ್ ಅಂತ ಅವರು ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ. ಅದನ್ನ ನಾವು ತಿಳ್ಕೊಳ, ಅವರು ಫ್ರೆಂಡ್ಶಿಪ್ ಕಂಫರ್ಟಬಲ್ ಇದೆ ಅಂದ್ರೆ ನಾವೇನ್ ಮಾಡಕ್ಕಾಗಲ್ಲ.
ಓಕೆ, ಬಿಗ್ ಬಾಸ್ ಅಲ್ಲಿ ಫೇಕ್ ಆಗಿ ಆಟ ಆಡೋದಂದ್ರೆ ಯಾರಂತೀರಾ?
ಫೇಕ್ ಚೈತ್ರ.
ಚೈತ್ರ. ಯಾಕೆ
ಗೌತಮಿ, ಚೈತ್ರ ಇಬ್ರು.
ಇಬ್ರು ಅಂತೀರಾ? ಗೌತಮಿ ಬಂದ್ಬಿಟ್ಟು ಮಂಜಾನ ಜೊತೆಗಿರ್ತಾರೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹಾ, ಅದು ಅವಳಿಗೆ ಎಲ್ಲಿ ಕಂಫರ್ಟಬಲ್ ಝೋನ್ ಇದೆಯೋ, ಯಾರು ಅವ್ರ ಮಾತು ಕೇಳ್ತಾಳೋ ಅವಳು ಅವ್ರ ಪರವಾಗಿ ಹೋಗ್ತಾಳೆ. ಸೊ ಅದಕ್ಕೆ ಗೌತಮಿ ಫೇಕ್ ಪರ್ಸನ್ ಅಂತ ಹೇಳಿ.
ಗೌತಮಿ ಪಾಸಿಟಿವ್ ಅಂತಾಳೆ,
But no, she's negative person.
Negative ಅಂತೀರಾ? ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
Top 12 Manju, Gautami, Bhavya ಅಷ್ಟೇ ನನ್ನ ಪ್ರಕಾರ, ಇವ್ರು ಮೂರು ಜನ.
ಅಷ್ಟೇನಾ? ಓಕೆ, ಈಗ ಯಾರು ಹನುಮಂತು ಮತ್ತೆ ಧನರಾಜು ಫ್ರೆಂಡ್ ಆಗಿದ್ದಾರೆ.
ಹಾ.
ಯಾವ್ದಕ್ಕೋಸ್ಕರ ಫ್ರೆಂಡ್ ಆಗಿದ್ದಾರೆ ಅಂತ ನೀವು ಅನ್ಕೊಂಡಿದ್ರ?
ನಾನ್ ನೋಡಿರೋ ಪ್ರಕಾರ ಲಾಸ್ಟ್ ಟೈಮ್ ಸಂತು ಪಂತು ಇದ್ರು, ಈ ಸೀಸನ್ ಅಲ್ಲಿ ಹನುಮಂತು ಮತ್ತೆ ಧನರಾಜ್ ಇದ್ದಾರೆ. ಅವ್ರ ಬೆಸ್ಟ್ ಫ್ರೆಂಡ್ಸ್ ಅಂತ ಕಾಂಪ್ಲಿಮೆಂಟ್ ಕೊಡ್ಬೋದು.
ಯಾರ್ ವಿನ್ ಆಗ್ಬಾರ್ದು ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಚೈತ್ರ ವಿನ್ ಆಗ್ಬಾರ್ದು.
Chaitra. Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಈ ಸೀಸನ್ ಯಾರು ವಿನ್ ಆಗ್ಬೋದು?
ಈ ಸೀಸನ್ ಹನುಮಂತನವ್ರು ವಿನ್ ಆಗ್ಬೋದು ಬ್ರೋ.
ಹನುಮಂತ.
ಹಾ.
ಯಾಕೆ ಹನುಮಂತ ವಿನ್ ಆಗ್ಬೇಕು ಅಂತ?
ಯಾಕಂದ್ರೆ ಅವ್ರು ತುಂಬಾ ಇದ್ರಾಗ ಆಡ್ತಾರೆ, ಮತ್ತೆ ಎಲ್ಲಾ ಸೀಸನ್ ಎಲ್ಲಾ ಆಟದಲ್ಲೂ ಅವ್ರು ಚೆನ್ನಾಗಿ ಆಡ್ತಾರೆ, ಎಲ್ಲದ್ರಲ್ಲೂ ಭಾಗವಹಿಸ್ತಾರೆ ಅವರು.
ಬುದ್ಧಿವಂತರು.
ಮಸ್ತ್ ತಲೆ ಚೆನ್ನಾಗಿ ಉಪಯೋಗಿಸ್ತಾರೆ ಅವರು.
ಓಕೆ, ಹಾಗಾಗಿ ಅವರೇ ವಿನ್ ಆಗ್ಬೇಕಾ?
ಹಾ, ಅವರೇ.
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ bro?
Top 2 ಅಲ್ಲಿ ತ್ರಿವಿಕ್ರಮು ಮತ್ತೆ ರಜತ್.
Rajat. Okay, Rajat ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದ್ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿ ಒಂದು ಇಲ್ಲಿವರೆಗೂ ವೈಲ್ಡ್ ಕಾರ್ಡ್ ಎಂಟ್ರಿ ಯಾರು ಕೂಡ ಫೈನಲ್ ವರ್ಗೂ ಬರೋ ತರ ಇರ್ಲಿಲ್ಲ. ಬಂದು 2 ವೀಕ್ ಅಲ್ಲಿ ಎಲಿಮಿನೇಟ್ ಆಗಿ ಹೋಗ್ತಿದ್ರು. ಇವರು ಫೈನಲ್ ವರ್ಗೂ ಬರೋ ತರ ಇದಾರೆ ಅಂತೀರಾ?
ಫೈನಲ್ ವರ್ಗೂ ಬರ್ತಾರೆ.
ಟಾಪ್ 5 ಇರ್ತಾರ ಅಂತೀರಾ?
ಟಾಪ್ ಫೈನಲ್ ಬರ್ತಾರೆ.
ಓಕೆ, ಈಗ ಯಾರು ಗೌತಮಿ ಮತ್ತೆ ಮಂಜಣ್ಣ ಇದ್ರ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಇಷ್ಟು ದಿವಸ ಫುಲ್ ಕ್ಲೋಸ್ ಆಗಿದ್ರು. ಈಗ ಫ್ಯಾಮಿಲಿ ಟಾಸ್ಕ್ ಅಂತ ಆದ್ಮೇಲೆ ಅವರಿಬ್ರು ಈಗ ಬೇರೆ ಆಗ್ಬೇಕು ಅಂತ ಇದ್ದಾರೆ. ಇಲ್ಲ, ನಮ್ಗೆ ಫ್ರೆಂಡ್ಶಿಪ್ ಬೇಡ, ನಾರ್ಮಲ್ ಇದಾಗಿರ್ಬೇಕು ಅಂತಾರೆ. ಅದು ಇದ್ ಮಾಡ್ಬೇಕು.
ಓಕೆ, ಇದು ಫ್ಯಾಮಿಲಿ ರೌಂಡ್ ಬಂದ್ಮೇಲೆ ಯಾರಿಗೆಲ್ಲ ಎಫೆಕ್ಟ್ ಆಯ್ತು ಅಂತೀರಾ? ಫ್ಯಾಮಿಲಿ ಅಲ್ಲಿರೋರಿಗೆ
ಫ್ಯಾಮಿಲಿ ರೌಂಡ್ ಬಂದ್ಮೇಲೆ ಮಂಜನಾ, ಮೋಕ್ಷಿತಾ ಮತ್ತೆ ತ್ರಿವಿಕ್ರಮ್, ಭವ್ಯ ಅವ್ರಿಗೆ ಎಫೆಕ್ಟ್ ಆಯ್ತು.
ಎಫೆಕ್ಟ್ ಆಯ್ತು ಅಂತೀರಾ? ಓಕೆ, ಮೋಕ್ಷಿತ್ ಅವ್ರ ಗೇಮ್ ಹೇಗಿದೆ?
ಏನ್ ಬ್ರೋ?
ಮೋಕ್ಷಿತ್ ಅವ್ರ ಗೇಮ್ ಹೇಗಿದೆ ಆಟ?
ಮೋಕ್ಷಿತ್ ಅವರು ಗೇಮ್ ಆಡ್ತಾರೆ, ಅಂದ್ರೆ ಮಂಜಣ್ಣ ಅವರು ಇದ್ ಮಾಡ್ತಾರೆ ಅವರು.
ಆ ಥರ ಅಂತನಾ? ಬೇರೆಯವ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ಬೇರೆ ಏನೂ ಇದ್ರಲ್ಲ?
ಇಲ್ಲ, ಏನಿಲ್ಲ.
ಏನಿಲ್ವಾ? Thank you bro. Kannada Bigg Boss ನೋಡ್ತೀರಾ?
ಓ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ರಜತ್.
ಯಾಕೆ?
ಚೆನ್ನಾಗ್ ಆಡ್ತಾರೆ, ಇದ್ದಿದ್ದಂಗೆ ಹೇಳ್ತಾರೆ, ಓಪನ್ ಆಗಿ ಮಾತಾಡ್ತಾರೆ.
ಓಕೆ, ಅವರೇ ಗೆಲ್ಬೇಕಾ ಅಥವಾ ಹೇಗೆ?
ಅವರೇ ಗೆಲ್ತಾರೆ.
ಅವರೇ ಗೆಲ್ಬೇಕಾ? ಓಕೆ, ಬಾಸ್ ಬಾಸ್ ಅನ್ಕೊಂಡು ಚೈತ್ರ ಹಿಂದೆ ಹೋಗ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬಾಸ್ ಬಾಸ್ ಅನ್ಕೊಂಡು ಹೋಗೋದಲ್ಲ, ಅವ್ರ ಆಟ ಅವ್ರು ಆಡ್ತವ್ರೆ. ಚೈತ್ರ ಅವ್ರದ್ದು ಇವ್ರದ್ದು ಹಂಗೆ ಇರುತ್ತೆ.
ಹಾಗೆ ಇದೆ ಅಂತೀರಾ? ಓಕೆ, ಬಿಗ್ ಬಾಸ್ ಅಲ್ಲಿ ಬೆಸ್ಟ್ ಬೆಸ್ಟ್ ಜೋಡಿ ಅಂದ್ರೆ ಯಾವ್ದಂತೀರಾ?
ಜೋಡಿ ಅದೇನ್ ಜೋಡಿ ತರ ಆಡೋ ಟಾಸ್ಕ್ ಅಲ್ಲ, ಸಿಂಗಲ್ ಆಗಿ ಆಡೋದು. ಅದ್ರಲ್ಲಿ ಜೋಡಿ ಲೆಕ್ಕನೇ ಬರಲ್ಲ.
ಬಟ್ ಈಗ ಭವ್ಯ ಮತ್ತೆ ತ್ರಿವಿಕ್ರಮ್ ಒಂದ್ ಜೋಡಿ ಆಗಿದೆ.
ಜೋಡಿ ಹಾಕಿದಾರೆ, ಜೋಡಿ ಕಪ್ ಕೊಡಲ್ವಲ್ಲ, ಕೊಡೋದು ಒಂದೇ ಕಪ್ ಒಬ್ಬರಿಗೆ ಕೊಡ್ತಾರೆ.
ಓಕೆ, ಆಮೇಲೆ ಈಗ ಹನುಮಂತು ಮತ್ತೆ ಧನರಾಜು ಒಂದು ಜೋಡಿ ಆಗಿದ್ದಾರೆ, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಕೊಟ್ರೆ ಕಪ್ ಒಬ್ಬರು ಕೊಡ್ತಾರೆ, ಜೋಡಿ ಇಟ್ಕೊಂಡು ಕೂಡ ಆಗಲ್ಲ. ಒಬ್ಬರಿಗೆ ಹನುಮಂತ ಕೊಡ್ಬೇಕು, ಇಲ್ಲ ಧನರಾಜ ಕೊಡ್ಬೇಕು. ಜೋಡಿ ಆಗಿ ಆಡಿ ಯೂಸ್ ಇರಲ್ಲ ಅದು.
ಓಕೆ, ಈಗ ಯಾರು ಗೌತಮಿ ಮತ್ತೆ ಮಂಜಾನ ಬಗ್ಗೆ ಏನ್ ಹೇಳ್ತೀರಾ?
ಜೋಡಿ ಜೋಡಿ
ಅಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾರ ಬಗ್ಗೆ?
ಮಂಜಾನ ಮತ್ತೆ ಗೌತಮಿ ಬಗ್ಗೆ ಏನ್ ಹೇಳ್ತೀರಾ?
ಆಟದಲ್ಲಿ ಇನ್ವಾಲ್ವ್ ಆಗ್ಬೇಕು, ಅವ್ರ ಇನ್ವಾಲ್ವ್ಮೆಂಟ್ ಇರಲ್ಲ.
ಇನ್ವಾಲ್ವ್ಮೆಂಟ್ ಇಲ್ಲ ಅಂತೀರಾ?
ಇನ್ವಾಲ್ವ್ಮೆಂಟ್ ಇರಲ್ಲ.
ಓಕೆ ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬಾರ್ದು ಅಂತ?
ಚೈತ್ರ.
ಯಾಕೆ?
ಆಟ ಚೆನ್ನಾಗ್ ಆಡಲ್ಲ ಅದಕ್ಕೆ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ ಬ್ರೋ.
ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟ್ ಹನುಮಂತ.
ಯಾಕೆ ಹನುಮಂತ?
ಯಾಕೆ ಅಂದ್ರೆ ಅವ್ನಿಗೆ ಹಳ್ಳಿ ಅನ್ನೋ ತರ ನಮ್ಗೆ, ಮತ್ತೆ ಹಳ್ಳಿ ತರ ಅವ್ನಿಗೆ ಬಿಹೇವ್ ಮಾಡ್ತಾನೆ. ಯಾವ್ದೇ ಬೆಂಗಳೂರಿನ ಸ್ಟೈಲು ಮಾಡಲ್ಲ ಅವನು, ಹಳ್ಳಿ ತರ ಇದ್ದಾನೆ ಅವ್ನು, ಹಂಗೆ ಆಡ್ಬೇಕು.
ಓಕೆ,
ಅವರ ಭಾಷೆನ, ಉತ್ತರ ಕನ್ನಡ ಭಾಷೆನ ಬಿಟ್ಕೊಡ್ಬಾರ್ದು.
ಅಂದ್ರೆ ಅವರು ಮಾತಾಡೋದೇ ಚಂದ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಹೌದು.
ಅವ್ರ ಜೊತೆಗೆ ಧನರಾಜ್ ಇರ್ತಾರೆ, ಹನುಮಂತ ಜೊತೆಗಿದ್ರೆ ಸ್ವಲ್ಪ ದಿವಸ ಸೇವ್ ಆಗ್ಬೋದು ಅನ್ಕೊಂಡು ಫ್ರೆಂಡ್ಶಿಪ್ ಮಾಡಿದಾರೆ ಅಂತೀರಾ ಅಥವಾ ಹೇಗೆ?
ಹೌದು, ಅಫ್ಕೋರ್ಸ್ ಅವ್ರು ಮಾಡಿದ್ದಾರೆ, ಹಂಗೆ ಇರ್ಬೇಕು ಅವರಿಬ್ರು.
ಅದೇ ತರನಾ?
ಹೌದು.
ಓಕೆ, ಬಿಗ್ ಬಾಸ್ ಅಲ್ಲಿ ಫೇಕ್ ಅಂದ್ರೆ ಯಾರು ಅಂತೀರಾ?
ಬಾಸ್ ಅಲ್ಲಿ ಫೇಕ್ ಅಂದ್ರೆ ಚೈತ್ರ.
ಚೈತ್ರ. ಬಟ್ ಚೈತ್ರಾಗೆ ಯಾರು ಕೂಡ ಓಟ್ ಹಾಕಲ್ಲ ಅಂತಿದ್ರು ಆಚೆಗೆ, ಬಟ್ ಅವ್ರು ಹೇಗ್ ಬಿಗ್ ಬಾಸ್ ಅಲ್ಲಿ ಸೇವ್ ಆಗ್ತಿದ್ದಾರೆ ಅಂತೀರಾ?
ಅವಳು ಬೇಕಂತಾನೆ ಜಗಳ ಮಾಡ್ಕೊಂಡು ಎಲ್ಲಾರ್ಗು ಜಗಳ ಅಂಟಿಸ್ಬಿಟ್ಟು TRPಗೋಸ್ಕರ ಅವಳು ಹಂಗ್ ಮಾಡ್ತಾ ಇದ್ದಾಳೆ.
ಅಂದ್ರೆ ಟಿವಿ ಅವರೇ ಇರ್ಸ್ಕೋಬೇಕಂತ ಇರ್ಸ್ಕೊಳ್ತಾರ ಅಂತ ಅಥವಾ ಹೇಗೆ?
ಇಲ್ಲ, ಅವಳು ಜಗಳ ಮಾಡಿ ವಾಯ್ಸ್ ರೇಸ್ ಮಾಡ್ಕೊಂಡೆ ಅವಳು ಉಳಿತಾ ಇದ್ದಾಳೆ.
ಓಕೆ, ಈಗ ಬಂದ್ಬಿಟ್ಟು ಯಾರು ಭವ್ಯ ಮತ್ತೆ ತ್ರಿವಿಕ್ರಮ್ ಒಂದ್ ಲವ್ ಸ್ಟೋರಿ ಟ್ರ್ಯಾಕ್ ನಡೀತಿದೆ ಅಂತೀರಾ ಅಥವಾ ಹೇಗೆ?
ನಡೀತಿದೆ. ತ್ರಿವಿಕ್ರಮ್ ಅವರು ಹೇಳ್ಬಿಟ್ಟಿದ್ದಾರೆ ಅಲ್ಲೇ ಒಂದ್ ವಿಡಿಯೋದಲ್ಲಿ.
ಓಕೆ, ಅಂದ್ರೆ ಕನ್ಫರ್ಮ್ ಅಂತೀರಾ?
ಹೌದು, ಕನ್ಫರ್ಮ್ ಅಂತೀವಿ, ಪಕ್ಕಾ.
ಅದೇ ಅವ್ರ ಅಮ್ಮನೂ ಬಂದ್ಬಿಟ್ಟು ಹೇಳಿದ್ರು ಇಬ್ರು ರಾಧೆ ಕೃಷ್ಣ ತರ ಇದ್ದೀರಾ ಅಂತ.
ಹೌದು.
ಅಂದ್ರೆ ಅವ್ರ ಮನೇಲಿ ಆಲ್ಮೋಸ್ಟ್ ಒಪ್ಕೊಂಡಿದಾರೆ ಅಂತೀರಾ?
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅವ್ರ ಮನೇಲಿ ಏನ್ ಮಾತಾಡ್ತಾರೋ ನಾವ್ ಹೇಳಕ್ಕಾಗಲ್ಲ ಅದು.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಹನುಮಂತು, ಅದು ಬಿಟ್ರೆ Trivikram.
Trivikram. Thank you bro.
Thank you.
Bro, Kannada Bigg Boss ನೋಡ್ತೀರಾ?
ಓ ಬ್ರೋ, ನೋಡ್ತೀರ ಬ್ರೋ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ರಜತ್.
ಹನುಮಂತ.
ಇವನು ಹನುಮಂತು ಅಂತ, ನಾನು ರಜತ್.
ಹನುಮಾನ್.
ರಜತ್. ಯಾಕೆ ನಿಮ್ಗೆ ರಜತ್ ಇಷ್ಟ ಅಂತ?
ಮಾತಾಡೋದಕ್ಕೆ ಇಷ್ಟ.
ಮಾತಾಡೋದಕ್ಕೆ ಇಷ್ಟ.
ಅಟಿಟ್ಯೂಡ್.
ಆಟಿಟ್ಯೂಡ್.
ಗಂಡಸ್ ತರ ಆಡ್ತಾನ, ಅದಕ್ಕೆ ಬ್ರೋ.
ಓಕೆ, ಈಗ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಅದೇ ಮಂಜಣ್ಣ ಲವರ್.
ಮಿಕ್ದವ್ರು ಯಾರೇನ್ ಯಾರಲ್ಲ.
ಏ ಮಂಜಣ್ಣ ಲವರ್.
ಯಾರು?
ಮಂಜಣ್ಣ ಲವರ್.
ಮೋಕ್ಷಿತ.
ಮೋಕ್ಷಿತ.
ಮೋಕ್ಷಿತ ಅಲ್ಲ ಲೇ.
ಏ ಇಲ್ಲ, ಇವಳು ಯಾವಳ ಅವಳ ಕುಳ್ಳುಕ ಚೈತ್ರ, ಚೈತ್ರ ಬ್ರೋ, ಚೈತ್ರ.
ಗೌತಮಿ, ಗೌತಮಿ.
ಹಾ ಚೈತ್ರ.
ಚೈತ್ರನಾ?
ಹಾ ಅವಳೆ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಗೆಲ್ಬಾರ್ದು ಅಂದ್ರೆ ಯಾರು ಬ್ರೋ?
ಅವಳೇ ಬ್ರೋ.
ಅವಳೇನಾ?
ಚೈತ್ರ.
ಓಕೆ, ಬಕೆಟ್ ಅಂದ್ರೆ ಯಾರು?
ಬಕೆಟ್ ಅಂದ್ರೆ ಯಾರೋ? ಮೋಕ್ಷಿತ. ಇವಳು Gautami, Gautami, Gautami bro.
ಭವ್ಯ. Gautami, Bhavya.
Gautami Sintex, Bhavya bucket bro.
Okay,
ಅಷ್ಟೇ. ಹೇಳು ಬ್ರೋ ನೆಕ್ಸ್ಟ್.
ಬಿಗ್ ಬಾಸ್ ಅಲ್ಲಿ ಒಂದು ಏನು ಊಸರೊಳ್ಳಿ ಅಂದ್ರೆ ಯಾರು?
ಉಸ್ರಳ್ಳಿನ ಮಂಜ, ಇದು ಮಂಜ. ಹ್ಮ್ ಕರೆಕ್ಟ್ ಉಸ್ರಳ್ಳಿ ಕರೆಕ್ಟ್ ಬ್ರೋ, ಅವನೇ ಬ್ರೋ.
ಬ್ರೋ, ಗೇಮ್ ಅಂತ ಬಂದಿದೆ ಅಂದ್ರೆ ಯಾವ ತರ ಗೇಮ್ ಆಡ್ಬೇಕು. ಇವಾಗ ಕ್ಯಾಪ್ಟನ್ ಆಗಿರ್ತಾರೆ, ಕ್ಯಾಪ್ಟನ್ ಅಂತ ಫುಲ್ ಶೇರ್ ತಗೊಂಡ್ಬಿಡ್ತಾನೆ. ನೆಕ್ಸ್ಟ್ ಕ್ಯಾಪ್ಟನ್ ನೀನ್ ಆಗ್ತಿ ಅಂದ್ರೆ ನನ್ನ ಗೆಲ್ಸು, ನೆಕ್ಸ್ಟ್ ನಾನು ಆದ್ರೆ ನೀನ್ ಗೆಲ್ಸ್ತೀನಿ, ಆ ತರ.
ಓಕೆ, ಹಾಗಾಗಿ ಅವರೇ ಊಸರೊಳ್ಳಿನಾ?
ಹಾ.
ಓಕೆ, ಟಾಪ್ 5 ಯಾರೆಲ್ಲ ಬರ್ಬೋದು?
ಟಾಪ್ ಅಲ್ಲಿ ಯಾರು ಬರ್ಬೋದಾ?
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಎಲ್ಲ ಟಫ್ ಇದೆ ಬ್ರೋ.
ಎಲ್ಲ ಟಾಪ್ ಟು ಅಲ್ಲ, ರಜತ್ ತ್ರಿವಿಕ್ರಮ್ ಬ್ರೋ.
ಟಾಪ್ 2 ಅಲ್ಲಿ.
ಓಕೆ, ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋರು 2 ವೀಕ್ ಅಲ್ಲಿ ಮನೆಗೆ ಹೋಗ್ಬಿಡ್ತಾ ಇದ್ರು.
ಹೌದು ಬ್ರೋ,
ರಜತ್ ಬಂದ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಫುಲ್ ಆಕ್ಟಿವ್ ಆಗಿದೆ ಅಂತೀರಾ ಅಥವಾ ಡಲ್ ಆಗಿದೆ ಅಂತೀರಾ?
ಆಕ್ಟಿವ್ ಆಗಿದೆ ಬ್ರೋ.
ಆಕ್ಟಿವ್ ಆಗಿದೆ ಅಂತೀರಾ? Thank you,
ಅವ್ರು ಬಂದ್ಮೇಲೆ ಬ್ರೋ ಬಿಗ್ ಬಾಸ್ ಓಡ್ತಾ ಇರೋದು ಕರೆಕ್ಟಿಗೆ.
thank you bro.
ಹಾ.
Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೆಟ್ ಉಗ್ರಂ ಮಂಜು.
ಉಗ್ರಂ ಮಂಜು. ಯಾಕೆ ಅಂತ?
ಯಾಕೆ ಅಂದರೆ I like the way he play and ಅವನದೇ ಆದಂಥ ಒಂದು ಸ್ಟೈಲಲ್ಲಿ ಅವ್ನು ಪ್ಲ್ಯಾನ್ ಮಾಡ್ತಾನೆ. So I like Ugramm Manju.
Okay, ಈಗ ಅವ್ರ ಜೊತೆ ಗೌತಮ್ ಇದ್ರು, ಫ್ಯಾಮಿಲಿ ಬಂದ್ಮೇಲೆ ಇಬ್ರು ಕೂಡ ಬೇರೆ ಬೇರೆ ಒಂದು ಗೇಮ್ ಆಡೋಣ ಅಂತ ಹೇಳ್ತಿದ್ರೆ, ಅಂದ್ರೆ ಇಲ್ಲಿವರೆಗೂ ಮಾಡಿರೋದು ಒಂದು ಸ್ಟ್ರಾಟಜಿ ಅಂತೀರಾ ಅಥವಾ ಏನಂತೀರಾ?
It's like a strategy actually. It's ಒಳ್ಳೆ ಒಪಿನಿಯನ್. ಅವ್ರ ಗೇಮ್ ಅವ್ರು ಆಡ್ಬೋದು, because ಅವ್ರಿಗೆಲ್ಲೂ ಚಾನ್ಸಸ್ ಸಿಗ್ಲಿಲ್ಲ ಇಂಡಿವಿಜುವಲ್ ಗೇಮ್ ಪ್ಲೇ ಮಾಡೋಕ್ಕೆ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಯಾರು ಒಂದು ಫೇಕ್ ಆಗಿ ಆಟ ಆಡ್ತಿದಾರ ಅಂತೀರಾ?
ಫೇಕ್ ಆಗಂದ್ರೆ ನನಗೆ ಚೈತ್ರ ಅನ್ಸುತ್ತೆ.
ಚೈತ್ರ.
ಯಾ,
ಓಕೆ, ಚೈತ್ರ ಈ ವೀಕ್ ಮನೆಗೆ ಹೋಗ್ಬೋದು ಅಂತೀರಾ ಅಥವಾ ಏನಂತೀರಾ?
ಹೋಗ್ಬೋದು ಅನ್ಸುತ್ತ. ಯಾ,
ಹೋಗ್ಬೋದು ಅಂತೀರಾ? ಓಕೆ, ಊಸರವಳ್ಳಿ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಧನ್ರಾಜ್ ಅನ್ಸುತ್ತ.
ಧನ್ರಾಜ್. ಓಕೆ, ಧನ್ರಾಜು ಹನುಮಂತದ್ದು ಒಂದು ಫ್ರೆಂಡ್ಶಿಪ್ ಇದೆ ಅಲ್ವಾ, ಅದು ಫೇಕ್ ಅಂತೀರಾ ರಿಯಲ್ ಅಂತೀರಾ?
ಹಾ, ರಿಯಲ್ ಅನ್ಸುತ್ತ.
ರಿಯಲ್.
ಯಾ,
ಓಕೆ, ಈಗ ಭವ್ಯ ಮತ್ತೆ ತ್ರಿವಿಕ್ರಮ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನನ್ಗೆ actually I think so that Bhavya is using Trivikram ಅವಳ ಗೇಮ್ ಇದಕ್ಕೋಸ್ಕರ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
Top 5: Rajat, Hanumanthu, Ugramm Manju, Bhavya, Mokshitha.
Okay, Rajat ಬಗ್ಗೆ ಏನ್ ಹೇಳ್ತೀರಾ?
ರಜತ್ ತುಂಬಾ ಚೆನ್ನಾಗ್ ಆಡ್ತಾನೆ. I wish ಅವರು ವೈಲ್ಡ್ ಕಾರ್ಡ್ಗಿಂತ ಸ್ಟಾರ್ಟಿಂಗ್ ಇಂದ ಬಂದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು.
ಓಕೆ, ಮೋಕ್ಷಿತ್ ಇದ್ದಾರೆ,
Mokshitha, yeah,
Mokshith ಬಗ್ಗೆ?
Mokshitha, she is very nice thing.
Okay, thank you.